ಹರಿ ಓಂ ಶ್ರೀ ಮಾತ್ರೇ ನಮಃ. ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Thirumala Thirupathi ಗರ್ಭಗುಡಿಯ ಗೋಡೆಯ ಮೇಲೆ ಈ ಒಂದು ಅದ್ಭುತವಾದ ಮಂತ್ರವನ್ನು ಬರೆಯಲಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಐಶ್ವರ್ಯ, ಸಂಪತ್ತು, ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ತಿರುಪತಿ ಗರ್ಭಗುಡಿ ಗೋಡೆಯ ಮೇಲೆ ಬರೆದಿರುವ ಆ ಮಂತ್ರ ಯಾವುದು, ಆ ಮಂತ್ರವನ್ನು ಪಠಿಸುವುದರ ಪ್ರಯೋಜನಗಳು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, Thirumala Thirupathi ಗರ್ಭಗುಡಿಯಲ್ಲಿ ಬರೆದ ಮಂತ್ರ ಯಾವುದು, ಎರಡನೆಯದು ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ, ಮೂರನೆಯದು ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರದ ಪ್ರಯೋಜನಗಳು. ಈ ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಬರೋಣ. ಶ್ರೀನಿವಾಸ ಸ್ವಾಮಿ ಎಂದರೆ ತಿರುಪತಿಯ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡುವುದರಿಂದ ಪಾಪಗಳು ಕಳೆಯುತ್ತವೆ, ದಾರಿದ್ರ್ಯವೂ ದೂರಾಗಿ ಶ್ರೀಮಂತಿಗೆ ಪ್ರಾಪ್ತವಾಗುತ್ತದೆ, ಕೆಲಸ ಕಾರ್ಯಗಳಲ್ಲಿ ಶುಭ ಫಲಗಳೂ ದೊರೆಯುತ್ತದೆ, ಕೈಗೆತ್ತಿಕೊಂಡ ಕೆಲಸಗಳೆಲ್ಲ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ ಎನ್ನುವ ನಂಬಿಕೆ. ಈ ಕಾರಣಕ್ಕಾಗಿ ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ತಿಮ್ಮಪ್ಪ ಸ್ವಾಮಿಯ ದರ್ಶನವನ್ನು ಮಾಡಲು ತಿರುಪತಿಗೆ ಹೋಗುತ್ತಾರೆ. ಪ್ರತಿಯೊಂದು ಕೆಲಸಗಳನ್ನು ಪ್ರಾರಂಭಿಸುವ ಮುನ್ನ ತಿಮ್ಮಪ್ಪನ ದರ್ಶನ ಮಾಡುವುದರಿಂದ ಕೆಲಸವು ನಿರ್ವಿಘ್ನವಾಗಿ ಲಾಭಗಳನ್ನು ತಂದುಕೊಡುತ್ತದೆ ಎಂದು ಹೇಳಲಾಗುತ್ತದೆ. ನೀವು ತಿರುಪತಿ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗ ಅಥವಾ ಈಗಾಗಲೇ ನೀವು ತಿರುಮಲ ತಿರುಪತಿಗೆ ಭೇಟಿ ನೀಡಿದ್ದರೆ ಅಲ್ಲಿನ ಗರ್ಭಗುಡಿಯ ಮೇಲೆ ಒಂದು ವಿಶೇಷವಾದ ಮಂತ್ರ ಬರೆದಿರುವುದನ್ನು ನೋಡಬಹುದು. ಇದು ವಿಶೇಷ ಮಾತ್ರವಲ್ಲ, ಅತ್ಯಂತ ಪರಿಣಾಮಕಾರಿ ಹಾಗೂ ಫಲಕಾರಿ ಮಂತ್ರವಾಗಿದೆ. ಈ ಮಂತ್ರವನ್ನು ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರವೆಂದು ಕರೆಯಲಾಗುತ್ತದೆ. ಈ ಮಂತ್ರದ ಪ್ರಯೋಜನಗಳು ಮತ್ತು ಪಠಿಸುವ ವಿಧಾನ ಹೀಗಿದೆ, ನೋಡೋಣ ಬನ್ನಿ. ನಾನು ತುಂಬಾ ಸತಿ ತಿರುಮಲಕ್ಕೆ ಹೋಗಿದ್ದೀನಿ, ನನಗೂ ಗೊತ್ತಿಲ್ಲ ಇದು ಈ ಮಂತ್ರ. ನಾನು ಇವಾಗೇ ತಿಳ್ಕೊಂತಾ ಇದ್ದೀನಿ. ನಾನು ನಿಮ್ಗೂ ಅಷ್ಟೇ, ಯಾರಿಗೂ ಗೊತ್ತಿಲ್ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೆ ಖಂಡಿತ ಕಮೆಂಟ್ ಮಾಡಿ. ಯಾವುದು ಆ ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ ಅಂತ ನೋಡೋಣ ಇವಾಗ. ಶ್ರೀವತ್ಸ ವಕ್ಷ ಸಂಶ್ರೀಸಂ ಶ್ರೀಲೋಲಂ ಶ್ರೀಕರಗ್ರಹಂ ಶ್ರೀಮಂತಂ ಶ್ರೀನಿಧಿಂ ಶ್ರೀಡ್ಯಂ ಶ್ರೀನಿವಾಸಂ ಭಜಾಮ್ಯಹಂ.
ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು. ಇನ್ನೊಂದು ಮಂತ್ರ ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ. ಅಂದ್ರೆ ಈ ಮಂತ್ರ ಪಠಿಸುವುದರ ಪ್ರಯೋಜನಗಳು ಏನು ಅಂತ ಅದೇ ಇವಾಗ ಹೇಳಿದಿನಲ್ವಾ, ಆ ಮಂತ್ರ ಪ್ರಯೋಜನಗಳು ಇದು. ಈ ಮಂತ್ರವನ್ನು ಪಠಿಸುವ ಮುನ್ನ ದೇವರ ಪೂಜೆಯನ್ನು ಮಾಡಿಕೊಳ್ಳಿ. ದೇವರ ಪೂಜೆಗೂ ಮುನ್ನ ದೈಹಿಕ ಶುದ್ಧತೆಯನ್ನು ಮಾಡಿಕೊಳ್ಳಿ. ಪೂಜೆ ಮಾಡುವ ಸ್ಥಳವನ್ನು ಶುದ್ಧೀಕರಿಸಿ ಪೂಜೆಯನ್ನು ಮಾಡಿ. ದೇವರಿಗೆ ದೀಪ ಧೂಪ ಆರತಿಯನ್ನು ಬೆಳಗಿದ ನಂತರ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ಮನೆಯ ಹಿರಿಯರು ಅಥವಾ ಮನೆಯ ಯಜಮಾನರು ಪಠಿಸುವುದು ಉತ್ತಮ. ಇದನ್ನು ಸ್ತ್ರೀ ಅಥವಾ ಪುರುಷ ಯಾರು ಬೇಕಾದರೂ ಪಠಿಸಬಹುದು. ಈ ಮಂತ್ರವನ್ನು ಯಾವಾಗಲೂ ಪೂಜೆಯ ಕೊನೆಯಲ್ಲಿ ಪಠಿಸಬೇಕು. ಮಂತ್ರವನ್ನು ಪಠಿಸುವ ಮುನ್ನ ಸಂಕಲ್ಪವನ್ನಿಟ್ಟುಕೊಂಡು, ಅಂದರೆ ಯಾವ ಉದ್ದೇಶಕ್ಕಾಗಿ ಈ ಮಂತ್ರವನ್ನು ಪಠಿಸುತ್ತಿದ್ದೀರಿ ಎಂಬುದನ್ನು ಹೇಳಿಕೊಂಡು ಮಂತ್ರವನ್ನು ಪಠಿಸಿ. ಮಂತ್ರವನ್ನು ಪಠಿಸಿದ ನಂತರ ದೇವರಿಗೆ ಮತ್ತೊಮ್ಮೆ ನಮಸ್ಕರಿಸಿ. ಈ ಮಂತ್ರವನ್ನು ಪಠಿಸುವ ದಿನ ನೆಲದ ಮೇಲೆ ಮಲಗಬೇಕು. ನಿಮಗಿಷ್ಟವಾದ ಹವ್ಯಾಸ, ಆಸೆ, ವಸ್ತುವಲ್ಲಿ ಯಾವುದಾದರೂ ಒಂದನ್ನು ತ್ಯಜಿಸಬೇಕು. ಮಂತ್ರವನ್ನು ಪಠಿಸುವ ಅವಧಿಯಲ್ಲಿ ಕೇವಲ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಮಂತ್ರವನ್ನು ಇಷ್ಟೇ ಬಾರಿ ಪಠಿಸಬೇಕನ್ನುವ ನಿಯಮವಿಲ್ಲ. ಆದರೆ ನಿಮ್ಮ ಬೇಡಿಕೆಗಳು ಈಡೇರುವವರೆಗೆ ಈ ಮಂತ್ರವನ್ನು ಪಠಿಸುವುದು ಉತ್ತಮ. ಅಥವಾ ಅಥವಾ ಇಷ್ಟು ಬಾರಿ ಪಠಿಸುತ್ತೇನೆಂದು ಹೇಳಿಕೊಂಡು ಕೂಡ ನಂತರ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಬಹುದು. ಈ ಮಂತ್ರವನ್ನು ನಿಮಗೆ ಪಠಿಸಲು ಸಾಧ್ಯವಾಗದೇ ಇದ್ದರೆ ಬರೆಯಲು ಬರೆಯಬಹುದು. ಇದಕ್ಕಾಗಿ ಒಂದು ಪುಸ್ತಕವನ್ನು ತೆಗೆದುಕೊಂಡು ಪುಸ್ತಕದ ನಾಲ್ಕು ಮೂಲೆಗಳಿಗೆ ಅರಿಶಿನವನ್ನು ಹಚ್ಚಿ ಮೊದಲನೇ ಹಾಳೆಯ ಮಧ್ಯಭಾಗದಲ್ಲಿ ಅರಿಶಿನದಿಂದ ಶ್ರೀ ಎಂದು ಬರೆದು ದೇವರ ಮುಂದಿಟ್ಟು ಪೂಜಿಸಿ. ಪ್ರತಿನಿತ್ಯ ಅಥವಾ ಶನಿವಾರ ಅಥವಾ ಏಕಾದಶಿಯ ದಿನದಂದು ಪೂಜೆ ಮುಗಿದ ನಂತರ ಕೆಂಪು ಬಣ್ಣದ ಇಂಕ್ ಹೊಂದಿರುವ ಪೆನ್ನುನಿಂದ ಈ ಮಂತ್ರವನ್ನು ಬರೆದು ನಿಮ್ಮ ಬೇಡಿಕೆಗಳು ಈಡೇರಿದ ನಂತರ ಈ ಪುಸ್ತಕವನ್ನು ವಿಷ್ಣುವಿಗೆ ಸಂಬಂಧಿಸಿದ ಹೋಮ ಹವನ ನಡೆಯುವ ಸ್ಥಳದಲ್ಲಿ ಹೋಮಕುಂಡಕ್ಕೆ ಹಾಕಿ ಅದರ ಬೂದಿಯನ್ನು ತಂದು ಪ್ರತಿನಿತ್ಯ ಹಣೆಗೆ ಇಟ್ಟುಕೊಳ್ಳಿ. ಅಥವಾ ಈ ಪುಸ್ತಕವನ್ನು ತಿರುಪತಿಗೆ ಹೋದಾಗ ಹುಂಡಿಯಲ್ಲಿ ಹಾಕಬಹುದು. ಈ ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರವ ಪಠಿಸುವ ವಿಧಾನ. ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ಸಂಪತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ. ಸಾಕ್ಷಾತ್ ಮಹಾಲಕ್ಷ್ಮಿಯೇ ವಿಷ್ಣುನೊಂದಿಗೆ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಹಣದ ಸಮಸ್ಯೆ ದೂರಾಗಿ ಅಪಾರ ಧನಲಾಭವಾಗುತ್ತದೆ. ಧನ ಸಂಪತ್ತು ಮಾತ್ರವಲ್ಲ, ಜೀವನದಲ್ಲಿ ಶುಭ ಯೋಗಗಳು ರೂಪುಗೊಳ್ಳುವುದು. ಉದ್ಯೋಗ, ವಿದ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ ಸಾಗು ಸಾಧಿಸುತ್ತೀರ. ಸಾಲದ ಸಮಸ್ಯೆಗಳು ದೂರ ಆಗುತ್ತದೆ.
ಈ ಮಂತ್ರವು ಅತಿ ಶಕ್ತಿಯುತವಾದ ಮಂತ್ರವಾಗಿತ್ತು. ಈ ಮಂತ್ರದ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಬಯಸಿದರೆ ಅದನ್ನು ಪಠಿಸುವ ವಿಧಿವಿಧಾನಗಳನ್ನು ಗಮನದಲ್ಲಿಟ್ಟುಕೊಂಡು ನಿಯಮಾನುಸಾರ ಪಠಿಸಬೇಕು. ಆಗ ಮಾತ್ರ ಮಂತ್ರವು ನಿಮಗೆ ಫಲವನ್ನು ಕರುಣಿಸುತ್ತದೆ. ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಓಂ ನಮೋ ವೆಂಕಟೇಶಾಯ.